ಅದು ಎರಡು ಕೈಗಳು, ಇದರ ಬೆರಳುಗಳಲ್ಲಿ ಯಾವ್ಯಾವ ಪಂಚಮಹಾಭೂತ ಇದೆ ನೆನಪಿದ್ಯಾ? ಇನ್ನೊಮ್ಮೆ ಇದ್ಯಾವುದು?
ವಾಯು. ಅಗ್ನಿ. ಆಕಾಶ. ಇಲ್ಲ, ಆಕಾಶ ಮೂರು.
ಎಲ್ಲ ಹೇಳ್ಬಿಡಿ, ಪೃಥ್ವಿ ಅಪ್ ತೇಜ ವಾಯು ಆಕಾಶ ಅಂತ. ಹಾಂ, ಎಲ್ಲರೂ ಹೇಳ್ತೀರಾ ಮೇಡಮ್ ನಿಮ್ಮ ವಿಡಿಯೋ ದಿನ ನೋಡ್ತೀನಿ ಅಂತ. ಕ್ವಶನ್ ಕೇಳಿದ್ರೆ ಮಾತ್ರ ಎಲ್ಲ ತಪ್ಪುತ್ರನೇ ಹೇಳೋದು. ಇದು ಅಗ್ನಿ, ಅಗ್ನಿ ಕರೆಕ್ಟ್ ಆನ್ಸರ್. ಸೊ ಇದು ಅಗ್ನಿ ಆಯಿತಾ, ಸೂರ್ಯ. ಆಮೇಲೆ ಇದು ವಾಯು ಆಯಿತಾ, ಆಮೇಲೆ ಇದು ಆಕಾಶ, ಇದು ಆಕಾಶ, ಇದು ಪೃಥ್ವಿ, ಜಲ. ಹಾಂ, ಸೊ ಸಿಂಪಲ್ ಟೆಕ್ನಿಕ್ ಏನಂತಂದರೆ, ಈ ಕೈ ಹಿಂಗೆ ಇಟ್ಕೊಂಡ್ರೆ ನಿಮ್ಮ ಉಂಗುರ ಬೆರಳಿಂದ ಸ್ಟಾರ್ಟ್ ಮಾಡಿ, ಉಂಗುರ ರಿಂಗ್ ಫಿಂಗರ್ ಫಾರ್ ಸ್ಟೆಬಿಲಿಟಿ ಅಂದರೆ ಪೃಥ್ವಿ ಆಯಿತಾ. ಇದು ಇಲ್ಲಿಂದ ನೀವು ತೊಗೊಂಡ್ರೆ ಪೃಥ್ವಿ ಅಪ್ ತೇಜ ವಾಯು ಆಕಾಶ, ಈ ರೀತಿ ಇದು ಇಟ್ಕೊಳ್ಳೋದು ಈಸಿ. ಲೈಕ್ ನನಗದು ಈಸಿ, ನಿಮಗೆ ನೋಡಿ ಪೃಥ್ವಿ ಅಪ್ ತೇಜ ವಾಯು ಆಕಾಶ ಅಂತೂ ನೆನಪಿರುತ್ತಾ, ಆ ಸೀಕ್ವೆನ್ಸ್ ನೆನಪಿರುತ್ತಾ? ಸೊ ಉಂಗುರ ಬೆರಳಿಂದ ಸ್ಟಾರ್ಟ್ ಮಾಡಿದ್ರೆ ಪೃಥ್ವಿ, ಇದು ಅಪ್ ಜಲ, ಇದು ತೇಜ, ವಾಯು ಮತ್ತು ಆಕಾಶ. ಈ ಸೀಕ್ವೆನ್ಸ್ ನೆನಪಿಟ್ಕೊಂಡ್ರೆ ನಿಮ್ಗೆ ಈಸಿ ಆಗತ್ತೆ ನೆನಪಲ್ಲಿ. ಸೊ ಇವತ್ತು ನಾನು ನಿಮಗೆ ಸಹಜ ಶಂಖ ಮುದ್ರಾ ಹೇಳ್ಕೊಡ್ತೀನಿ. ಸಹಜ ಶಂಖ ಮುದ್ರಾದಲ್ಲಿ ಎರಡು ಎಲ್ಲ ತತ್ವಗಳನ್ನು, ಈ ಪಂಚಮಹಾಭೂತಗಳನ್ನು ಒಂದಕ್ಕೊಂದು ಇಂಟರ್ಲಾಕ್ ಮಾಡಿಕೊಂಡು ಇದನ್ನು ಹೆಬ್ಬೆರಳನ್ನು ಅಂದರೆ ತೇಜ ಅಗ್ನಿ ತತ್ವವನ್ನು ಒಂದರ ಪಕ್ಕಕ್ಕೆ ಒಂದು ಇಡೋದು ಇಷ್ಟೇ. ಇದನ್ನು ಸಹಜ ಶಂಖ ಮುದ್ರೆ ಅಂತ ಹೇಳ್ತಾರೆ. ಈ ಸಹಜ ಶಂಖ ಮುದ್ರೆಯಿಂದ ನಮ್ಮ ದೇಹದಲ್ಲಿ ತ್ರಿದೋಷಗಳು ಬ್ಯಾಲೆನ್ಸ್ ಆಗುತ್ತೆ. ಬಟ್ ಮೇನ್ಲಿ ಪಿತ್ತದೋಷ, ಅದರಲ್ಲೂ ಈಗ ನಾವಿರುವಂತಹ ಸೀಸನಲ್ಲಂತೂ ನಿಮ್ಮ ಪಿತ್ತವನ್ನು ಕಂಟ್ರೋಲ್ ಮಾಡೋದಕ್ಕೆ ಇದು ತುಂಬ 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 ಹೆಲ್ಪ್ಫುಲ್ ಆಗುತ್ತೆ. ಇದು ಸಹಜ ಶಂಖ ಮುದ್ರೆ. ಸೊ ಈ ರೀತಿಯಾಗಿ ನೀವು ಆರಾಮಾಗಿ ಹೀಗಿಟ್ಕೊಂಡು ಸುಖಾಸನ, ಸಿದ್ಧಾಸನ, ವಜ್ರಾಸನ, ಪದ್ಮಾಸನದಲ್ಲಿ ಕೂತ್ಕೋಬೋದು. ಅಷ್ಟೇ ಅಲ್ಲದೆ ಈ ಮುದ್ರೆಯಲ್ಲಿ ಇನ್ನೊಂದು ಬೆನಿಫಿಟ್ ಏನಂತಂದರೆ, ಈ ಮುದ್ರೆಯನ್ನು ಹೀಗಿಟ್ಟು ಈ ಮೂಮೆಂಟ್ ಮಾಡಿ ನೋಡೋಣ, ಹಸ್ತಗಳನ್ನು ಟ್ಯಾಪ್ ಮಾಡೋದು. ಇದ್ರಿಗೆ ಈಗ ರೀಸೆಂಟಾಗಿ ಒಂದು ಸ್ಟಡಿ ಏನು ಹೇಳ್ತಿದೆ ಅಂತಂದರೆ, ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಹಾರ್ಟಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತಂತೆ, ಹಾರ್ಟ್ ವೆಸಲ್ಸಲ್ಲಿ ಬ್ಲಾಕೇಜ್ ಆಗುವಂಥ ಸಾಧ್ಯತೆ ಕಡಿಮೆ ಇದೆ ಅಂತ ಹೇಳ್ತಿರೋದು. ಅದು ಗೊತ್ತಿಲ್ಲ ಬಿಡಿ, ಅದು ಒಂದೊಂದು ದಿನ ಒಂದೊಂದು ಹೊಸ ಆರ್ಟಿಕಲ್ಸ್ ಬರ್ತಾ ಇರುತ್ತೆ, ಮತ್ತೊಂದು ವರ್ಷದಲ್ಲಿ ಅದು ಸುಳ್ಳು ಅಂತ ಆಗ್ಬೋದು, ಅದು ಸರಿ ಅಂತ ಆಗ್ಬೋದು, ಏನಾದರೂ ಆಗ್ಬೋದು. ಬಟ್ ಸಹಜ ಶಂಖ ಮುದ್ರೆ ಅಂತೂ ಓವರಾಲ್ ಆಗಿ ಪಿತ್ತದೋಷವನ್ನು, ಮೆಟಬಾಲಿಸಮನ್ನು ಎನ್ಹಾನ್ಸ್ ಮಾಡುತ್ತೆ ಅನ್ನೋದಂತೂ ಗೊತ್ತಿರೋ ಅಂಥದ್ದೇ ವಿಷಯ. ಅದು ಯಾವಾಗಲೂ ಹೇಳಿದ್ದು, ಇವತ್ತಿಗೂ ಸತ್ಯ, ಯಾರು ಅದನ್ನ ಸುಳ್ಳು ಅಂತ ಪ್ರೂವ್ ಮಾಡೋಕ್ಕೆ ಆಗಲಿಲ್ಲ. ಬಟ್ ಇದೊಂದು ಹೊಸ ವಿಷಯ. ಸೊ ಇದನ್ನು ನಮ್ಗೆ ಮಾಡೋಕ್ಕೆ ಪ್ರಾಬ್ಲಮ್ ಏನು, ಹೇಗೂ ಆರಾಮಾಗಿ ಇಷ್ಟಂತೂ ನಾವು ಮಾಡ್ಬೋದಲ್ಲ, ಒಂದು 10-20 ಕೌಂಟ್ಸ್ ಅಂತೂ ಆರಾಮಾಗಿ ನಾವೆಲ್ಲರೂ ಮಾಡ್ಬೋದಲ್ವ. ಬೆನಿಫಿಟ್ ಸಿಗುತ್ತೆ ಸಿಗಲಿ, ಇಲ್ಲ ಅಂದರೆ ಇಲ್ಲ, ತೊಂದರೆ ಇಲ್ಲ ಅಂತ ಈ ರೀತಿಯಾಗಿ. ಓಕೆನಾ ಇದು ಓಕೆ. ಸೊ ಈಗ ಸಹಜ ಶಂಖ ಮುದ್ರೆಯನ್ನು ಇಟ್ಕೊಂಡು ನೇರವಾಗಿ ಕೂತ್ಕೊಳ್ಳಿ. ಇನ್ಹೇಲ್ ಮಾಡ್ತಾ ಮೇಲೆ ನೋಡಿ, ಎಕ್ಸೇಲ್ ಮಾಡ್ತಾ ಕೆಳಕ್ಕೆ. ಇದೇ ಥರ ನೆಕ್ ಮೂಮೆಂಟನ್ನು ಕೊಡ್ತಾ ಬನ್ನಿ. ಒಂದು 10 ಕೌಂಟ್ ಮಾಡಿ, ಮೇಲೆ ಮತ್ತು ಕೆಳಗೆ 10 ಸತಿ ಮಾಡಿ.
ರಾ ವೆಜಿಟೇಬಲ್ಸ್ ಬಗ್ಗೆ ಹೇಳೋದಾದರೆ, ಅಗೇನ್ ರಾ ವೆಜಿಟೇಬಲ್ಸಲ್ಲಿ ಕೂಡ it's heavy for digestion. So salad ಅನ್ನೋದು ಈಸಿ ಅಲ್ಲ, ಸಲಾಡ್ ಅನ್ನೋದು ಕೂಡ ಕಷ್ಟ, because fibre content ಜಾಸ್ತಿ ಇರುತ್ತೆ ಮತ್ತು ಅಗ್ನಿ ಸಂಸ್ಕಾರ ಹೊರಗಡೆ ಆಗಿರಲ್ಲ. ಸೊ ದೇಹ ಎಕ್ಸ್ಟ್ರಾ ಈ ಅಗ್ನಿ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ರಾ ವೆಜಿಟೇಬಲ್ ಯಾರ್ಯಾರು ತಿನ್ಬೋದು, ಯಾರಲ್ಲಿ ಅಗ್ನಿ ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಪೊಟೆಂಟ್ ಹೆಲ್ದಿ ಫೈಯರ್ ಇದೆ, ಡೈಜೆಸ್ಟಿವ್ ಫೈಯರ್, ಅವರು ಖಂಡಿತ ರಾ ವೆಜಿಟೇಬಲ್ಸನ್ನು ತಿನ್ಬೋದು. ಬಟ್ ಯಾರೆಲ್ಲ ಅಗ್ನಿ ಆಲ್ರೆಡಿ ಡಿಸ್ಟರ್ಬ್ ಇದೆ, ಯಾರಲ್ಲಿ ಈಗಾಗಲೇ IBS irritable bowel syndrome ಅಂತ ಇದೆ, ಡಿಸ್ಟರ್ಬ್ಡ್ ಅಗ್ನಿ, ಡಿಸ್ಟರ್ಬ್ಡ್ ಮೆಟಬಾಲಿಸಮ್ ಇದೆ, ಅಂಥವರೆಲ್ಲ ರಾ ವೆಜಿಟೇಬಲ್ನ ಅವಾಯ್ಡ್ ಮಾಡಿದ್ರೇ ಅವ್ರಿಗೆ ಲಾಭ ಜಾಸ್ತಿ. Because ಅದು ತೊಗೊಂಡಾಗೆಲ್ಲ ಒಂದೇ ಅವರಿಗೆ ಇಂಡೈಜೆಷನ್, ಬ್ಲೋಟಿಂಗ್ ಅಥವಾ ಅವರಿಗೆ ಲೂಸ್ ಮೋಷನ್ ಇಂಥದ್ದೆಲ್ಲ ಆಗ್ತಾ ಇರುತ್ತೆ. ಸೊ ಅವ್ರೇನು ಮಾಡ್ಬೋದು, ಅಟ್ಲೀಸ್ಟ್ ಅದನ್ನ ಸ್ಟೀಮ್ ಮಾಡಿ ತೊಗೋಬೋದು. ಒಂಚೂರು ಸ್ಟೀಮ್ ಮಾಡಿ, ಈಗ ಕಂಪ್ಲೀಟ್ ನಿಮಗೆ ಬಾಯ್ಲ್ಡ್ ಫಾರ್ಮ್ ಅದು ಇಷ್ಟ ಇಲ್ಲ ಅಂತ ಅನ್ಸಿದ್ರೆ ಸ್ಟೀಮ್ ಮಾಡಿ ತೊಗೊಳ್ಳಿ, ತೊಂದರೆ ಇಲ್ಲ. ಆಗ ನಿಮ್ಮ ದೇಹಕ್ಕೆ ಅದು ಈಸಿ ಆಗುತ್ತೆ. ಅಗೇನ್ ಯಾಕೆಂದರೆ ಸಂಸ್ಕಾರೇಣ ಗುಣಾಂತರಾದ ಮುಚ್ಚತೆ, ಸಂಸ್ಕಾರ ಇಲ್ಲೊಂದು ಅಗ್ನಿ ಸಂಸ್ಕಾರ ಆಯಿತು, ಅಗ್ನಿ ಸಂಸ್ಕಾರದಿಂದ ನಿಮ್ಮ ದೇಹಕ್ಕದು ಈಸಿ ಆಗತ್ತೆ ಅಂತ. ಓಕೆನಾ? ಸರಿ, ಈಗ ಇದೇ ರೀತಿ ಕೈನ ಇಂಟರ್ಲಾಕ್ ಮಾಡಿಕೊಂಡು ಮೇಲೆ ಇನ್ಹೇಲ್ ಮಾಡ್ತಾ ಅಪ್, ಎರಡೂ ಕೈ ಮೇಲಕ್ಕೆ ಹೋಗಲಿ. ಹಾಂ, ಮೇಲೆ ನೋಡಿ. ಎಸ್, ಎಕ್ಸೇಲ್ ಮಾಡ್ತಾ ಕೈ ಸೈಡಿಂದ ಕೆಳಕ್ಕೆ ಬರಲಿ. ಎಸ್, ಇನ್ನೊಂದು ಸತಿ ಇನ್ಹೇಲ್ ಮಾಡ್ತಾ ಎರಡೂ ಕೈ ಮೇಲಕ್ಕೆ ಹೋಗಲಿ, ಇಂಟರ್ಲಾಕ್ ಮಾಡಿ ಮೇಲ್ ನೋಡಿ, ಎಕ್ಸೇಲ್ ಮಾಡ್ತಾ ಕೆಳಕ್ಕೆ. Very good. ಇನ್ನೊಂದು ಸತಿ ಮಾಡಿ, ಲಾಸ್ಟ್ ಒನ್ ಟೈಮ್. ಇನ್ಹೇಲ್ ಮಾಡ್ತಾ ಅಪ್, ಎಸ್, ಎಕ್ಸೇಲ್ ಮಾಡ್ತಾ ಡೌನ್. ಓಕೆ, ಸರಿ.
ತಪ್ಪು ಮುದ್ದೆ ಮಾಡಿದ್ರೂ ತೊಂದರೆ ಆಗತ್ತಾ?